ನಮಸ್ಕಾರ ಸ್ನೇಹಿತರೆ, ಇಂದು ಬುಧವಾರ ಅಷ್ಟಮಿ ತಿಥಿ ಇದೆ. ಈ ಒಂದು ದಿನ 1 ರೂಪಾಯಿ ನಾಣ್ಯದಿಂದ ರಾತ್ರಿ ಮಲಗುವ ಮುನ್ನ ಈ ಒಂದು ಪರಿಹಾರವನ್ನು ಮಾಡಿಕೊಂಡು ನೋಡಿ. ಈ ಒಂದು ಪರಿಹಾರವನ್ನು ನೀವು 11 ದಿನಗಳ ಕಾಲ ಮಾಡಿಕೊಳ್ಳಬೇಕಾಗುತ್ತದೆ. ಸ್ನೇಹಿತರೆ, ಈ ಒಂದು ಪರಿಹಾರದಿಂದ ನಿಮ್ಮ ಸಕಲ ದೋಷಗಳು ಕೂಡ ನಿವಾರಣೆಯಾಗುತ್ತದೆ. ಹಣಕಾಸಿಗೆ ಸಂಬಂಧಪಟ್ಟ ಯಾವುದೇ ಒಂದು ಸಮಸ್ಯೆಗಳಿದ್ರೂ ಕೂಡ ನಿರ್ಮೂಲನೆ ಆಗುತ್ತೆ, ಧನಾವೃದ್ಧಿ ಆಗುತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗುವಂತಹ ಯೋಗಕಾರಕವಾದಂತಹ ಈ ಒಂದು ಪರಿಹಾರ ತಂತ್ರವು ಈ ಅದ್ಭುತವಾದಂತಹ ತಂತ್ರಸಾರದಲ್ಲಿ ತಿಳಿಸಿಕೊಡುತ್ತೇವೆ. ಸಿದ್ಧಿಶಾಸ್ತ್ರಗಳಲ್ಲಿ ಮನುಷ್ಯನ ಏಳಿಗೆಗಾಗಿ ಸಾಕಷ್ಟು ರೀತಿಯ ತಂತ್ರಗಾರಿಕೆಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಅದರಲ್ಲಿ ತಿಳಿಸಿಕೊಟ್ಟಿರುವಂತಹ ಈ ಒಂದು ಅದ್ಭುತವಾದ ಪರಿಹಾರವನ್ನು ಈ ದಿನ ರಾತ್ರಿ ಮಲಗುವ ಮುನ್ನ ಮಾಡಿಕೊಂಡು ನೋಡಿ. ಈ ಒಂದು ದಿನ 1 ರೂಪಾಯಿ ನಾಣ್ಯದಿಂದ ಈ ಒಂದು ಪರಿಹಾರವನ್ನು ಮಾಡಿಕೊಂಡ್ರಿ ಅಂದರೆ ಖಂಡಿತ ನಿಮಗೆ ಲಕ್ಷ್ಮಿ ಅನುಗ್ರಹವಾಗುತ್ತೆ, ಧನಪ್ರಾಪ್ತಿ ಯೋಗ ಬರುತ್ತೆ, ಅದೃಷ್ಟ ಒಲಿದು ಬರುತ್ತದೆ. 11 ದಿನಗಳ ಕಾಲ ತಪ್ಪದೇ ನೀವು ಮಾಡಿಕೊಳ್ಳಬೇಕು. ಇವತ್ತು ಒಂದು ಒಳ್ಳೆಯ ತಿಥಿ, ಅಷ್ಟಮಿ ತಿಥಿ ಇದೆ. ಈ ದಿನ ಯಾವುದೇ ರೀತಿಯ ಪರಿಹಾರವನ್ನು ನೀವು ಮಾಡಿಕೊಂಡ್ರಿ ಅಂದರೆ ಖಂಡಿತ ಫಲಿಸುತ್ತದೆ. ಬುಧವಾರದ ದಿನ ಇದನ್ನು ಪ್ರಾರಂಭಿಸಬೇಕು. ಬುಧನ ಒಂದು ಅನುಗ್ರಹದಿಂದ ಇದನ್ನು ಪ್ರಾರಂಭಿಸಿದ್ರಿ ಅಂದರೆ 11 ದಿನಗಳ ಕಾಲ ಇದನ್ನು ಮಾಡಿಕೊಂಡ್ರಿ ಅಂದರೆ ಇದರ ನಂತರವಾಗಿ ನಿಮಗೆ ಹಣಕಾಸಿನಲ್ಲಿ ವೃದ್ಧಿಯಾಗುತ್ತಾ ಹೋಗುತ್ತದೆ. ಈ ಒಂದು ಪರಿಹಾರವನ್ನು ಮಾಡುವುದರಿಂದ ನೀವು ಯಾವ ರೀತಿಯಾಗಿ ಏಳಿಗೆಯನ್ನು ಕಾಣ್ತೀರಾ ಅಂತ ನೋಡ್ತಾ ಹೋಗಬಹುದು. ಹಣಕಾಸಿನ ಅಭಿವೃದ್ಧಿಯಲ್ಲಿ ನಿಮಗೆ ನಾನಾ ರೀತಿಯ ಖರ್ಚುಗಳು ಹೆಚ್ಚಾಗುತ್ತಿದ್ದರೆ, ಅನವಶ್ಯಕ ಖರ್ಚುಗಳು ಹೆಚ್ಚಾಗುತ್ತಿದ್ದರೆ ಈ ಒಂದು ಪರಿಹಾರ ತಂತ್ರವನ್ನು ನೀವು ಬುಧವಾರದ ದಿನ ಮಾಡಿದ್ರಿ ಅಂದರೆ ಸಾಕು, ನಿಜವಾಗಲೂ ನಿಮಗೆ ಹಣ ಒಂದು ಬರಬೇಕಾಗಿರುವಂಥ ಹಣ ಎಲ್ಲ ಬರುತ್ತೆ. ನಿಮ್ಮ ಕಷ್ಟಗಳು ದೂರ ಆಗ್ತಾ ಹೋಗುತ್ತೆ. ಸಾಲಗಳು ಆಗ್ತಾ ಇದ್ರೆ ನೆಮ್ಮದಿ ಇಲ್ಲ ಅಂದರೂ ಕೂಡ, ಬಾಡಿಗೆ ಮನೆಯಲ್ಲಿ ಜೀವನ ಸಾಗಿಸ್ತಾ ಇದ್ದೀರಾ ಅಂತಂದ್ರೂ ಕೂಡ, ವ್ಯಾಪಾರ ವಹಿವಾಟು ಕೂಡ ಲಾಭ ಇಲ್ಲ, ಕೆಲಸ ಕಾರ್ಯ ನಡೀತಾ ಇಲ್ಲ, ಯಾವುದೇ ಒಂದು ಕೆಲಸನ ಶುರು ಮಾಡಿದ್ರು ಕೂಡ ಅರ್ಧಕ್ಕೆ ನಿಲ್ತಾ ಇದೆ, ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೂಡ 1 ರೂಪಾಯಿ ಕೈಯಲ್ಲಿ ನಿಲ್ತಾ ಇಲ್ಲ, ಚೆನ್ನಾಗಿ ಓದಿದ್ದೀವಿ, ನಮಗೆ ಯಾಕೋ ಕೆಲಸ ಸಿಗ್ತಾ ಇಲ್ಲ, ನೆಮ್ಮದಿ ಇಲ್ಲ, ನನಗೆ ಯಾವುದೇ ರೀತಿಯ ಒಂದು ಕೆಲಸದಲ್ಲಿ ಒಂದು ಉತ್ತಮವಾದ ಏಳಿಗೆ ಯಶಸ್ಸು ಆಗ್ತಾ ಇಲ್ಲ, ಯಾವುದೇ ರೀತಿಯ ಅಭಿವೃದ್ಧಿ ಸಾಧ್ಯ ಆಗ್ತಾ ಇಲ್ಲ ಅಂತ ಅನ್ನೋರು ಈ ಒಂದು ಪರಿಹಾರ ತಂತ್ರವನ್ನು ಮಾಡಿ. ಈ ರೀತಿಯ ಎಲ್ಲ ಕಷ್ಟಗಳಿಂದ ಹೆಂಗಪ್ಪ ಹೊರಗಡೆ ಬರೋದು, ಈ ಕಷ್ಟಗಳಿಂದ ಹೊರ ಬರೋದು ಹೇಗಪ್ಪ, ನಮ್ಮ ಜೀವನ ಸರಿ ಹೋಗೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ರೆ ಈ ಸಾಲ ಬಾಧೆಗಳನ್ನು ನಿವಾರಣೆ ಮಾಡಿಕೊಳ್ಳುವುದು ಹೇಗಪ್ಪ, ನಮ್ಮ ಜೀವನ ಸುಧಾರಿಸಿಕೊಳ್ಳುವುದು ಹೇಗೆ, ಸಾಕಷ್ಟು ಯೋಚನೆ ಮಾಡಿ ಜನರು ಒಂದು ಚಿಂತೆಗೆ ಈಡಾಗಿ ಆರೋಗ್ಯವನ್ನು ಕಳ್ಕೊಳ್ತಾ ಇರ್ತಾರೆ. ಆದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಹಣ ಅನ್ನೋದು ತುಂಬ ಅವಶ್ಯಕತೆ. ಪ್ರತಿಯೊಂದು ವಸ್ತುವನ್ನು ನಾವು ಕೊಂಡ್ಕೊಳ್ಬೇಕು ಅಂದರೆ, ಜೀವಿಸಬೇಕು ಈ ಭೂಮಿ ಮೇಲೆ ಅಂದರೆ ಹಣ ಬಹಳ ಮುಖ್ಯ ಆಗುತ್ತೆ. ಅಂತಹ ಹಣವನ್ನು ನಾವು ಯಾವ ರೀತಿ ಉಳಿಸೋದು, ನಮ್ಮ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ದಾರಿದ್ರ್ಯ ಬಂದಿದೆ, ಊಟಕ್ಕೂ ಕೂಡ ಸಮಸ್ಯೆ ಆಗ್ತಾ ಇದೆ ಅಂತ ಎಷ್ಟೋ ಜನ ಚಿಂತೆ ಮಾಡ್ತಾ ಇರ್ತೀರ. ಕೆಲವೊಂದಿಷ್ಟು ಪರಿಹಾರ ತಂತ್ರಗಳನ್ನು ಮಾಡಿಕೊಳ್ಳೋದ್ರಿಂದ ನಂಬಿಕೆಯನ್ನು ಇಟ್ಟು ನೀವು ಈ ಒಂದು ತಂತ್ರಗಳನ್ನು ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಇರುವಂತಹ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ. ಈ 1 ರೂಪಾಯಿ ನಾಣ್ಯದಿಂದ ಯಾವ ರೀತಿ ಒಂದು ಪರಿಹಾರ ತಂತ್ರವನ್ನು ಮಾಡೋದು ಎಂದು ಇವತ್ತು ನಾವು ನಿಮಗೆ ತಿಳಿಸಿಕೊಡ್ತೇವೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೋಡಿ ಸ್ನೇಹಿತರೆ, ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೂಡ ನಿಮಗೆ ದುಡ್ಡು ಸಿಗ್ತಾ ಇಲ್ಲ ಅಂತಂದರೆ ಈ ಒಂದು ಪರಿಹಾರ ತಂತ್ರವನ್ನು ನೀವು ಮಾಡಿಕೊಳ್ಳಬೇಕಾಗುತ್ತದೆ. ಈ ಒಂದು ತಂತ್ರ ಸರ್ವಶ್ರೇಷ್ಠವಾದದ್ದು, ಸೂರ್ಯಕಾರಕ. ಹಾಗಾಗಿ ಈ ಒಂದನ್ನು 1 ರೂಪಾಯಿಯಿಂದ ನೀವು ಶುರು ಮಾಡಿಕೊಳ್ಳಬಹುದು, 5 ರೂಪಾಯಿಯಿಂದ ಮಾಡಿಕೊಳ್ಳಬಹುದು, 2 ರೂಪಾಯಿ ನಾಣ್ಯದಿಂದನೂ ಕೂಡ ಮಾಡಿಕೊಳ್ಳಬಹುದು. ಖಂಡಿತವಾಗಿ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಸ್ನೇಹಿತರೆ, ರಾತ್ರಿ ಮಲಗುವ ಮುನ್ನ ಈ ಒಂದು ಪರಿಹಾರ ತಂತ್ರವನ್ನು ನೀವು ಮಾಡಿಕೊಳ್ಳಬೇಕಾಗುತ್ತದೆ. ಇಷ್ಟೇ ಸ್ನೇಹಿತರೆ, ಇನ್ನೇನೂ ಇಲ್ಲ. ಕೆಲಸಗಳನ್ನು ಮುಗಿಸಿ ಮಲ್ಕೊಳ್ತಾ ಇದ್ದೀವಿ ಅನ್ನುವಂತಹ ಸಂದರ್ಭದಲ್ಲಿ ಒಂದು ಗಾಜಿನ ಲೋಟದಲ್ಲಿ ನೀರನ್ನು ತೆಗೆದುಕೊಳ್ಳಿ. ಶುದ್ಧವಾಗಿರುವಂತಹ ನೀರನ್ನು ತೆಗೆದುಕೊಳ್ಳಬೇಕು. ಈ ಒಂದು ನೀರು ಧನಾಕರ್ಷಣೆಯನ್ನು ಮಾಡುತ್ತೆ. ಯಾವಾಗಲೂ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ, ನೀರನ್ನು ಜಾಸ್ತಿ ಖರ್ಚು ಮಾಡಬೇಡಿ, ನೀರನ್ನು ವ್ಯಯ ಮಾಡಬೇಡ, ಮನೆಯಲ್ಲಿ ಹಣ ನಿಲ್ಲೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅದೇ ರೀತಿ ಹಣ ನಷ್ಟ ಆಗುತ್ತೆ. ನಲ್ಲಿಯಲ್ಲಿ ಟ್ಯಾಪ್ಗಳಲ್ಲಿ ನೀರು ಸೋರಬಾರ್ದು. ನೀರು ತೊಟ್ಟಿದಷ್ಟು ಧನ ಮನೆಯಲ್ಲಿ ನಿಲ್ಲೋದಿಲ್ಲ, ಲಕ್ಷ್ಮಿ ಅನುಗ್ರಹ ಕೂಡ ಆಗೋದಿಲ್ಲ. ಯಾಕೆಂದರೆ ನೀರನ್ನು ಲಕ್ಷ್ಮಿಗೆ ನಾವು ಹೋಲಿಸ್ತೀವಿ. ಹಾಗಾಗಿ ಈ ನೀರು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನೀವು ಅಂದ್ಕೊಳ್ಬಹುದು, ಒಂದು ದಿನ ನೀವು ಊಟ ಇಲ್ಲದೆ ಕೂಡ ಬದುಕ್ಬೋದು, ಆದರೆ ಒಂದು ದಿನ ನೀರಿಲ್ಲದೆ ಅಂತೂ ಬದುಕಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನೀರಿಗೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ನೀಡಲಾಗುತ್ತೆ. ಈ ಒಂದು ನೀರನ್ನು ಒಂದು ಲೋಟ ಪರಿಶುದ್ಧವಾದಂತಹ ಲೋಟವನ್ನು ತೊಳೆದು ಗಾಜಿನ ಲೋಟದಲ್ಲಿ ಅಥವಾ ಯಾವುದಾದ್ರೂ ತಾಮ್ರದ ಲೋಟವನ್ನು ತೆಗೆದುಕೊಳ್ಳಿ. ಸ್ಟೀಲ್ ಲೋಟದಲ್ಲಿ ಬೇಡ. ಗಾಜಿನ ಲೋಟದ ತುಂಬ ನೀರನ್ನು ತುಂಬಿಸ್ಕೊಳ್ಬೇಕು. ನಂತರ ತಾಮ್ರವನ್ನು ಕೂಡ ನೀವು ಬಳಸ್ಬೋದು. ತಾಮ್ರ ಕೂಡ ಲಕ್ಷ್ಮಿನ ಆಕರ್ಷಣೆ ಮಾಡುವಂತಹ ಶಕ್ತಿ ತಾಮ್ರಕ್ಕೆ ಇರುತ್ತೆ. ಹಾಗಾಗಿ ಅದನ್ನು ತಗೋಬೋದು ಅಥವಾ ಗಾಜಿನ ಲೋಟ ಕೂಡ ತಗೋಬೋದು. ಈ ಒಂದು ಲೋಟವನ್ನು ತೆಗೆದುಕೊಂಡು ಅದ್ರ ತುಂಬ ನೀರನ್ನು ತುಂಬಿಸ್ಕೊಳ್ಬೇಕು. ಏಕೆಂದರೆ ಗಾಜು ಅನ್ನೋದು ರಾಹುಕಾರಕ. ಹಾಗಾಗಿ ಈ ಗಾಜಿನ ಲೋಟದಲ್ಲಿ ನೀರನ್ನು ತುಂಬಿಸ್ಕೊಳ್ಳೋದ್ರಿಂದ ನಿಮಗೆ ಇರುವಂತಹ ಒಂದು ರಾಹು ಗ್ರಹಗಳ ದೋಷಗಳು ನಿವಾರಣೆ ಆಗುತ್ತೆ. ಅದೇ ರೀತಿ ನಿಮ್ಮ ಮನೆಗೆ ಲಕ್ಷ್ಮಿ ಅನುಗ್ರಹ ಆಗಕ್ಕೆ ಸಾಧ್ಯ ಆಗುತ್ತೆ. ನಂತರ ನೀವು ಏನು ಮಾಡಬೇಕು ಅಂದರೆ, ಒಂದು ಲೋಟದಲ್ಲಿ ನೀರನ್ನು ತೆಗೆದುಕೊಂಡು ಒಂದು ನಾಣ್ಯವನ್ನು ತೆಗೆದುಕೊಳ್ಳಿ. ಅನಂತರ ಈ ಒಂದು ನಾಣ್ಯವನ್ನು ನೀವು ಕೈಯಲ್ಲಿ ಹಿಡಿದುಕೊಂಡು ನೀವು ಭಕ್ತಿಯಿಂದ, ನೀವು ಶ್ರದ್ಧೆಯಿಂದ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಏನಂತ ಸಂಕಲ್ಪ ಮಾಡ್ಕೋಬೇಕು ಅಂತ ಅಂದರೆ, ಹಣಕಾಸಿನ ಸಮಸ್ಯೆ ಇದೆ, ಸರಿಯಾಗಿ ಸ್ಯಾಲ್ರಿ ಇಲ್ಲ, ಮನೆಯಲ್ಲಿ ಬಡತನ, ಮನೆಯಲ್ಲಿ ಹಣ ನಿಲ್ತಾ ಇಲ್ಲ, ವ್ಯಾಪಾರ ವಹಿವಾಟುಗಳು ಸರಿಯಾಗಿ ನಡೀತಾ ಇಲ್ಲ, ಒಂದು ಒಳ್ಳೆಯ ಪ್ರಮೋಷನ್ ಆಗ್ತಾ ಇಲ್ಲ, ವೃತ್ತಿ ಜೀವನದಲ್ಲೂ ಕಷ್ಟಗಳು ಆಗ್ತಾ ಇದೆ, ಈ ಎಲ್ಲ ಸಮಸ್ಯೆಗಳನ್ನು ಯಾವ ರೀತಿ ನನಗೆ ನಿರ್ಮೂಲನೆ ಮಾಡ್ಕೊಳ್ಳೋದಂತ ಗೊತ್ತಾಗ್ತಿಲ್ಲ. ದಯವಿಟ್ಟು ನಮ್ಮ ಸಮಸ್ಯೆಗಳೆಲ್ಲ ನಿರ್ಮೂಲ ಆಗಲಿ, ಧನ ಪ್ರಾಪ್ತಿ ಆಗಲಿ, ಲಕ್ಷ್ಮಿಯ ಅನುಗ್ರಹವಾಗಲಿ, ಧನ ವ್ಯಯ ಅನವಶ್ಯಕವಾದ ಖರ್ಚುಗಳು ಕಡಿಮೆ ಆಗಬೇಕು, ಅನಾರೋಗ್ಯ ಸಮಸ್ಯೆಗಳು ದೂರ ಆಗಬೇಕು, ನಮ್ಮ ಮನೆಯಲ್ಲಿರುವಂತಹ ಎಲ್ಲ ತೊಂದರೆಗಳು ದೂರ ಆಗಬೇಕು ಅಂತ ಆ ಒಂದು ನಾಣ್ಯವನ್ನು ನೀವು ಕೈಯಲ್ಲಿ ಹಿಡಿದುಕೊಂಡು ದೇವರಿಗೆ ನಮಸ್ಕಾರ ಮಾಡ್ತಾ ಭಕ್ತಿಯಿಂದ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಅನಂತರ ಗಾಜಿನ ಲೋಟದೊಳಗೆ ಆ 1 ರೂಪಾಯಿ ಕಾಯಿನ ನೀವು ಹಾಕಬೇಕಾಗುತ್ತೆ.
ನಂತರ ನೀವು ನಿಮ್ಮ ಕೈಯನ್ನು 1 ನಿಮಿಷಗಳ ಕಾಲ ಗಾಜಿನ ಲೋಟದ ಮೇಲೆ ಮುಚ್ಚಿಟ್ಟು ಭಕ್ತಿಯಿಂದ ನೀವು ನನ್ನ ಸಮಸ್ಯೆಗಳು ನಿರ್ಮೂಲನೆಯಾಗಲಿ, ಈ ಒಂದು ಪರಿಹಾರ ಸಿದ್ಧಿಯಾಗಲಿ ಅಂತ ಹೇಳಿ ಈ ಪರಿಹಾರವನ್ನು ಸಿದ್ಧಿಸಲಿ ಅಂತ ನೀವು ಮನಸ್ಸಲ್ಲೇ ಪ್ರಾರ್ಥನೆಯನ್ನು ಮಾಡಿಕೊಂಡು ನನ್ನ ಆಸೆಗಳು ನನ್ನ ಕೋರಿಕೆಗಳು ಈಡೇರಲಿ ಅಂತ ಒಂದು ಸಂಕಲ್ಪನ ಮಾಡಿಕೊಳ್ಬೇಕು. ನಂತರ ಮರುದಿನ ನೀವು ಬೆಳಗ್ಗೆ ಎದ್ದ ತಕ್ಷಣ ನೀವು ಏನು ಮಾಡಬೇಕಾಗುತ್ತೆ ಅಂದರೆ, ಈ 1 ರೂಪಾಯಿ ನಾಣ್ಯವನ್ನು ತೆಗೆದು ಎಲ್ಲಾದರೂ ಒಂದು ಕಡೆ ನೀವು ಇಟ್ಬಿಡಬೇಕು. ಅಂದರೆ ಈಶಾನ್ಯ ಮೂಲೆಯಲ್ಲಿ ಇಡಬೇಕು. ಅಂದರೆ ಯಾವುದಾದ್ರೂ ಒಂದು ಬೌಲಲ್ಲಿ ಹಾಕಿ ಇಟ್ಕೊಳ್ಬಹುದು ಅಥವಾ ನಿಮ್ಮ ಪರ್ಸ್ನಲ್ಲಿ ಹಾಕಿ ಇಟ್ಕೊಳ್ಬಹುದು. ಎಲ್ಲಾದರೂ ಒಂದು ಕಡೆ ಇಟ್ಕೊಳ್ಳಿ. ಇದೇ ರೀತಿ 11 ದಿನಗಳ ಕಾಲ ನೀವು ತಪ್ಪದೇ ಮಾಡಬೇಕು. ಈ ನೀರನ್ನು ತೆಗೆದುಕೊಂಡು ಹೋಗಿ ಹಸಿರು ಗಿಡಕ್ಕೆ ಚೆಲ್ಲಬೇಕು ಅಥವಾ ನಿಮ್ಮ ಮನೆಯಲ್ಲಿರುವಂತಹ ತುಳಸಿ ಗಿಡಕ್ಕೆ ಚೆಲ್ಲಬೇಕು. ಪ್ರತಿದಿನ ಹೊಸ ನೀರನ್ನು ತೆಗೆದುಕೊಳ್ಬೇಕು, ಹೊಸ ಕಾಯಿನನ್ನು ತೆಗೆದುಕೊಳ್ಬೇಕು. ಈ ರೀತಿಯಾಗಿ ಆ ಕಾಯಿನನ್ನು ನೀವು ಯಾವುದೇ ಕಾರಣಕ್ಕೂ ಬಳಸ್ಕೊಳ್ಬಾರ್ದು. ಅದನ್ನು ಒಂದು ಬಟ್ಲಲ್ಲಿ ನೀವು ಹಾಕಿ ಶೇಖರಣೆ ಮಾಡಿರ್ತೀರಲ್ವಾ, ಆ ಒಂದು 11 ರೂಪಾಯಿ ಕಾಯಿನ ನೀವು 11 ದಿನಗಳ ಕಾಲ ಯಾವುದಕ್ಕೂ ನೀವು ಉಪಯೋಗಿಸ್ಬಾರ್ದು. ಅದನ್ನು ನಿಮ್ಮ ಹತ್ರನೇ ನಿಮ್ಮ ಪರ್ಸ್ನಲ್ಲಿ ಹುಷಾರಾಗಿ ಇಟ್ಕೊಳ್ಬೇಕಾಗುತ್ತೆ. ಮಧ್ಯದಲ್ಲಿ ಮತ್ತೆ ನೀವು ಪೀರಿಯಡ್ಸ್ ಆದ್ರಿ ಅಥವಾ ಮಾಡೋಕ್ಕಾಗಿಲ್ಲ ಅಂತಂದರೆ ನೀವು ಮತ್ತೆ ಹೊಸದಾಗಿ ಬುಧವಾರದಿಂದನೇ ಶುರು ಮಾಡಬೇಕಾಗುತ್ತೆ ಹೊರತು ಮಧ್ಯದಿಂದ ಮತ್ತೆ ಸ್ಟಾರ್ಟ್ ಮಾಡೋಕ್ಕಾಗೋದಿಲ್ಲ. ಈ ಒಂದು ಪರಿಹಾರ ತಂತ್ರವನ್ನು ನೀವು 11 ದಿನಗಳ ಕಾಲ ಮಾಡಿದ್ರಿ ಅಂತ ಅಂದರೆ ನಿಮ್ಮ ಮನೆಯಲ್ಲಿ ಇರುವಂತಹ ಎಲ್ಲ ರೀತಿಯ ತೊಂದರೆಗಳು ದೂರ ಆಗುತ್ತೆ. ಖಂಡಿತವಾಗೂ ನಿಮಗೆ ಯಶಸ್ಸು, ಕೀರ್ತಿ, ಧನ ವೃದ್ಧಿ ಹಾಗೆ ಆಗುತ್ತೆ. ನಿಮ್ಮ ಮನೆಯಲ್ಲಿ ನೀವು ಕಳ್ಕೊಂಡಿರುವಂತಹ ಎಲ್ಲ ಒಂದು ಸುಖ ನೆಮ್ಮದಿ ನಿಮಗೆ ವಾಪಸ್ ಸಿಕ್ಕೇ ಸಿಗುತ್ತೆ. ನೀವು ಲಕ್ಷ್ಮೀ ದೇವಿಯಲ್ಲಿ 11 ದಿನಗಳ ಈ ಒಂದು ಕೋರಿಕೆನ ಈಡೇರಿಸು ಅಂತ ಕೇಳಿಕೊಂಡು ನಿಮ್ಮ ಸಂಕಲ್ಪನ ಮಾಡಿಕೊಂಡು ಈ ಒಂದು ಪರಿಹಾರ ತಂತ್ರವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನೀವು ಕನಸಲ್ಲೂ ಕೂಡ ಅಂದ್ಕೊಂಡಿರಲ್ಲ ನಮ್ಮ ಜೀವನ ಈ ರೀತಿಯಾಗಿ ಬದಲಾಗುತ್ತೆ ಅಂತ. ಅಷ್ಟರ ಮಟ್ಟಿಗೆ ನಿಮ್ಮ ಜೀವನ ಬದಲಾಗುತ್ತೆ. ಧನ ವೃದ್ಧಿ ಆಗ್ತಾ ಹೋಗುತ್ತೆ, ವ್ಯಾಪಾರ ವಹಿವಾಟು ಲಾಭಕರವಾಗಿರುತ್ತೆ, ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಪಡ್ಕೊಳ್ತೀರಾ. ನಿಮಗೆ ಕೆಲಸ ಸಿಕ್ಕಿಲ್ಲ ಅಂದರೆ ಕೆಲಸ ಕೂಡ ಸಿಗುತ್ತೆ. ನೀವು ಯಾವ ರೀತಿ ಪಾಸಿಟಿವಿಟಿಯಿಂದ ಈ ಒಂದು ಪರಿಹಾರ ತಂತ್ರವನ್ನು ಮಾಡ್ತೀರಾ ಅದೇ ರೀತಿಯಾಗಿ ನಿಮಗೆ ಪಾಸಿಟಿವ್ ರಿಸಲ್ಟ್ ಅನ್ನೋದು. ನೀವು ಎಷ್ಟೊಂದು ಜನ ದೊಡ್ಡೋರು ಹೇಳೋದನ್ನ ಕೇಳಿರ್ತೀರ, ಮನಸ್ಸಿದ್ರೆ ಮಾರ್ಗ ಅಂತ. ಅದೇ ರೀತಿ ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ಈ ರೀತಿ 11 ದಿನಗಳ ಕಾಲ ಮಾಡಿ ನೋಡಿ. ಪ್ರತಿದಿನ ನೀವು ಹೊಸ ನೀರನ್ನು ತೆಗೆದುಕೊಳ್ಬೇಕು, ಹೊಸದೊಂದು ಕಾಯಿನ್ನ ತೆಗೆದುಕೊಳ್ಬೇಕು. 11 ದಿನ ಮಾಡಿ ಆ 11 ದಿನ ಆದಮೇಲೆ ಆ ಒಂದು 11 ರೂಪಾಯಿನ ಏನು ಮಾಡಬೇಕು ಅಂತ, ಯಾರಿಗೆ ಕಷ್ಟ ಇರುತ್ತೆ, ಊಟಕ್ಕೆ ಕೂಡ ಪರದಾಡ್ತಾ ಇರ್ತಾರೆ, ಅಂಥವ್ರಿಗೆ ತಗೊಂಡೋಗಿ ನೀವು ದೇವಸ್ಥಾನ ಹತ್ರ ಭಿಕ್ಷೆ ಬೇಡ್ತಾ ಇರ್ತಾರೆ, ಅಂಥವ್ರಿಗೆ ಕೊಡ್ಬೋದು. 11 ರೂಪಾಯಿ ಪೂರ್ತಿನೂ ಕೊಡಬೇಕು. ಇಲ್ಲ ನಮಗೆ ಅದು ಕೂಡ ಸಾಧ್ಯ ಆಗ್ತಾಯಿಲ್ಲ, ಯಾರೂ ಸಿಕ್ಕಲಿಲ್ಲ ಅಂತಂದರೆ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ತೊಗೊಂಡೋಗಿ ಆ ಒಂದು ದುಡ್ಡನ್ನು ನೀವು ಹುಂಡಿಯಲ್ಲಿ ಹಾಕಿ ಬರಬೇಕು. ಈ ರೀತಿಯಾಗಿ ಈ ಮೂರಲ್ಲಿ ನೀವು ಯಾವುದ್ರೊಂದ್ರನ್ನ ಮಾಡಿದ್ರೂ ಕೂಡ ನಿಮಗೆ ನೀವು ಅಂದ್ಕೊಂಡಿದ್ದು ಸಿಕ್ಕೇ ಸಿಗುತ್ತೆ. ಈ ಒಂದು 11 ರೂಪಾಯಿ ಪರಿಹಾರ ತಂತ್ರವನ್ನು 11 ದಿನ ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನೀವು ಒಂದು ಬದಲಾವಣೆಗಳನ್ನು ಕಂಡುಕೊಳ್ತೀರಾ. ಹಣಕಾಸಿನ ಸಮಸ್ಯೆಗಳು ಸಂಪೂರ್ಣವಾಗಿ ನಿರ್ಮೂಲನೆ ಆಗುತ್ತೆ, ಅದೃಷ್ಟ ಒಲಿದು ಬರುತ್ತದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅದೇ ರೀತಿ ನಮ್ಮನ್ನ ಸಪೋರ್ಟ್ ಮಾಡಿ. Thank you for watching.